ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಮ್ಮಮ್ಮಂಗೆ ಹುಷಾರಿಲ್ಲ ಇವತ್ತು, ಅದಕ್ಕೆ ನನಗೆ ವಾಯ್ಸ್ ಓವರ್ ಕೊಡೋಕ್ಕೆ ಹೇಳಿದ್ದಾರೆ ಮೊನ್ನೆ ಮಾಡಿರೋ ವಿಡಿಯೋಗೆ. ಈಗ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದು ಬಾಣಲಿ ತೊಗೊಂಡು ಸ್ಟವ್ ಮೇಲೆ ಇಟ್ಟು ಗ್ಯಾಸ್ ಹಚ್ಚಿ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕಿ, ಕಡಲೆಬೇಳೆ, ಉದ್ದಿನಬೇಳೆ, ಇನ್ನೊಂದೇನೇನೋ ಹಾಕಿ, ಆಮೇಲೆ ಕೈ ಆಡಿಸ್ಬಿಟ್ಟು ಕರಿಬೇವು ಹಾಕಿ, ಚಿಟಪಟ ಅಂದಮೇಲೆ ಮೆಣಸಿನ್ಕಾಯಿ ಹಾಕಿ, ಆಮೇಲೆ ಅದನ್ನ ಚಿಟಪಟ ಅನಿಸಿ ಹಿಂಗೆ ಕೈ ಆಡಿಸ್ತಾ ಇರಬೇಕು. ಆಮೇಲೆ ಈರುಳ್ಳಿ ಹಾಕಬೇಕು. ಈರುಳ್ಳಿದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು. ಆಮೇಲೆ ಉಪ್ಪು ಹಾಕಬೇಕು.
ಆನಂತರ ಉಪ್ಪಾಕಿ.
ಆಮೇಲೆ ಅರಿಶಿನ ಸ್ವಲ್ಪ ಹಾಕಿ ಅದನ್ನು ಮಿಕ್ಸ್ ಮಾಡ್ತಾಯಿರಿ. ಆಮೇಲೆ ಅದಕ್ಕೆ ಒಂದು ಅರ್ಧ ಲೋಟದಷ್ಟು ಅಕ್ಕಿನ ಹಾಕಿ ಅನ್ನಕ್ಕಿಟ್ಟಿದ್ದೆ, ಅದನ್ನು ಒಂದು ಸ್ವಲ್ಪ ಹಾಕಿ ಅನ್ನನ ಮಿಕ್ಸ್ ಮಾಡಬೇಕು. ಈಗ ಮಿಕ್ಸ್ ಮಾಡ್ತಿದ್ದಾರೆ ನಮ್ಮಮ್ಮ. ಅದೇನಂತ ಗೊತ್ತಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಆಮೇಲೆ ಆ ಕಡೆ ಗ್ಯಾಸ್ ಹತ್ರ ಇಟ್ಬಿಟ್ಟು ಅದು ಮುಚ್ಚಿಬಿಡಬೇಕು. ಆಮೇಲೆ ಇನ್ನೊಂದು ಪಾತ್ರೆ ತಗೊಂಡು ಅದಕ್ಕೆ 2 ಸ್ಪೂನ್ ಎಣ್ಣೆ ಹಾಕಿ ಕರಿಬೇವು ಹಾಕಬೇಕು. ಅದು ಚಿಟಪಟ ಅಂದಮೇಲೆ ಈರುಳ್ಳಿ ಹಾಕಬೇಕು. ಅದು ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಆಮೇಲೆ ಟೊಮೊಟೊ ಹಾಕಬೇಕು. ಅರ್ಧ ಟೊಮೆಟೊ ಹಾಕಬೇಕು. ಎಷ್ಟು ಟೊಮೆಟೊ ಕಟ್ ಮಾಡಿದ್ದೀವಿ? 4 ಟೊಮೆಟೊ ಕಟ್ ಮಾಡಿದ್ರು, ಅದರಲ್ಲಿ 2 ಟೊಮೆಟೊ ಪಲ್ಯಕ್ಕೆ ಹಾಕ್ತಾಯಿದ್ದೀವಿ. ಯಾವ ಪಲ್ಯ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಆಮೇಲೆ ಉಪ್ಪು ಹಾಕಬೇಕು, ಅದನ್ನು ಮಿಕ್ಸ್ ಮಾಡಬೇಕು. ಇದು ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲಾಂದರೆ ತಿನ್ನೋಕೆ ಚೆನ್ನಾಗಿರಲ್ಲ. ನಿಮ್ಗೆ ಗೊತ್ತಿರೋ ವಿಷಯನೇ ಅದು. ಬ್ರಾಕ್ಲಿ ಫ್ರೆಂಡ್ಸ್, ಅದು ಹೂಕೋಸು.
ಇಂಗ್ಲೀಷ್ ಬಿಡ್ರಮ್ಮ.
ಅದನ್ನು ಫಸ್ಟಿಗೆ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಅದನ್ನು ಹಾಕಿ ಅರಿಶಿನ ಹಾಕಿ ಬೇಯಿಸ್ಕೊಂಡು ಆಮೇಲೆ ಹಾಕ್ಬೇಕು. ಅದಕ್ಕೆ ಉಪ್ಪು ಹಾಕ್ಬೇಕಂತೆ. ಆಮೇಲೆ ಸಾಂಬಾರು ಪುಡಿ ಅದೆಲ್ಲ ಹಾಕಿ ಮಿಕ್ಸ್ ಮಾಡಬೇಕು. ಖಾರದ ಪುಡಿ 1 ಸ್ಪೂನು.
ಈಗ ಮಿಕ್ಸ್ ಮಾಡಾದ್ಮೇಲೆ ಎಷ್ಟು ಟೇಸ್ಟಿಯಾಗಿ ಕಾಣಿಸ್ತಿದೆ. ಈಗ ಒಂದು ಸ್ವಲ್ಪ ನೀರು ಹಾಕಬೇಕು ಫ್ರೆಂಡ್ಸ್. ಅದನ್ನು ನಿಮಗೆ ಕೈ ನೋವು ಬರೋ ಅಷ್ಟೋ ತನಕ ತಿರುಗಿಸ್ತಾ ಇರಬೇಕು. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತಿನ್ನೋಕ್ಕಿನ್ನ ಎಷ್ಟು ಚೆನ್ನಾಗಿರ್ಬೋದು ಫ್ರೆಂಡ್ಸ್, ನೀವೇ ಯೋಚನೆ ಮಾಡಿ. ಈಗ ಕುದಿಯೋ ತನಕ ನಮ್ಮಮ್ಮ ಪ್ಲೇಟ್ ಮುಚ್ಚಿದ್ರು, ಅದೊಂದು ಸ್ವಲ್ಪ ವೀಡಿಯೋ ಮಾಡಿಲ್ಲ. ಈಗ ಕಾಯಿ ಹಾಕ್ತಾಯಿದ್ದಾರೆ, ಒಂದು ಸ್ವಲ್ಪ ಕಾಯಿ ಹಾಕಬೇಕು. ಆಮೇಲೆ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಒಂದು ಸ್ವಲ್ಪ ಕುದಿಯೋಕೆ ಬಿಡಬೇಕು. ನೋಡಿ ಎಷ್ಟು ಜೋರಾಗಿ ಕುದೀತಾ ಇದೆ. ಈಗ ಪ್ಲೇಟ್ ಮುಚ್ಚಿಬಿಟ್ಟು ಎತ್ತಿ ಒಂದು ಕಡೆ ಇಡಬೇಕು. ಈಗ ಸಾಂಬಾರು ಮಾಡ್ಕೊತಿದ್ದಾರೆ. ಫಸ್ಟು ಎಣ್ಣೆಗೆ ಕರಿಬೇವು ಎಲ್ಲ ಹಾಕ್ತಾಯಿದ್ದಾರೆ. ಈಗ ಟೊಮೆಟೊ, ಅದೇ ಹೇಳಿದ್ನಲ್ಲ, 4 ಟೊಮೆಟೊಲಿ 2 ಟೊಮೆಟೊ ಪಲ್ಯಕ್ಕೆ ಹಾಕಿದ್ವಿ. ಈಗ 2 ಟೊಮೆಟೊ ಸಾಂಬಾರಿಗೆ ಹಾಕ್ತಾಯಿದ್ದೀವಿ. ಈಗ ಮೂಲಂಗಿನ ಹಾಕ್ತಾಯಿದ್ದಾರೆ ಮತ್ತು ಬೀನ್ಸ್. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್ ನನಗೂ. ಬೇಳೆ ಇರಬೇಕು, ನೆನೆಸಿಟ್ಟಿದ್ರು. ಆಮೇಲೆ ಈಗ ಒಂದು ಸ್ವಲ್ಪ ನೀರು ಹಾಕಬೇಕು, ಇನ್ನೂ ಒಂದು ಸ್ವಲ್ಪ ಹಾಕಬೇಕು, ಒಂದು ಅರ್ಧ ಚೊಂಬು ಇದಕ್ಕೆ. ಈಗ ಅದನ್ನು ಬೇಯೋಕ್ಕೆ ಉಪ್ಪು ಹಾಕ್ಬೇಕು ಫಸ್ಟು, ಆಮೇಲೆ ಬೇಯೋಕ್ಕೆ ಮುಚ್ಚಳ ಹಾಕಿ ಇಟ್ಬಿಡಬೇಕು. ಕಲ್ಲುಪ್ಪೇ ಹಾಕಬೇಕು ಫ್ರೆಂಡ್ಸ್. ಈಗ ಮುಚ್ಚಳ ಮುಚ್ಚಿ ಬೇಯೋಕ್ಕಿಡಬೇಕು, ಒಂದು ವಿಷಲ್ ಕೂಗೋ ತನಕ. ಈಗ ನಮ್ಮಮ್ಮ ನಮ್ಮ ಲಂಚ್ ಬಾಕ್ಸಲ್ಲಿ ಸ್ನ್ಯಾಕ್ಸಿಗೆ ರೆಡಿ ಮಾಡ್ತಾಯಿದ್ದಾರೆ. ಬನಾನ ಕಟ್ ಮಾಡಿ ಈಗ ಅದಕ್ಕೊಂದು ಸ್ವಲ್ಪ ಪ್ಯೂರ್ ಹನಿನ ಹಾಕ್ತಾಯಿದ್ದಾರೆ. ಸ್ನ್ಯಾಕ್ಸಿಗೆ ಚೆನ್ನಾಗಿರತ್ತೆ ತಿನ್ನೋಕ್ಕೆ. ಈಗ ಲಂಚ್ ಬಾಕ್ಸ್ ರೆಡಿ ಮಾಡ್ತಾಯಿದ್ದಾರೆ ಅಮ್ಮ.
ಅದು ನಮಗೆ ಚಿತ್ರಾನ್ನ ಮಾಡಿದ್ದು ಇಲ್ಲಿ ಮನೇಲಿ ತಿನ್ನೋಕ್ಕೆ. ಚಪಾತಿ ನಿನ್ನೆ ಮಾಡಿದ್ವಿ, ನಾನು ತಿನ್ಕೊಂಡ್ಬಂದಿದ್ದೀನಿ ನೋಡಿ ಇಲ್ಲಿ. ಈಗ ಅದನ್ನು ನಮ್ಮಮ್ಮನೂ ತಿಂತಾರೆ ಚಿತ್ರಾನ್ನನೇ. ಬೇಕಾದರೆ ಅಮ್ಮಂಗೆ ತಿನ್ಬೇಕಂತಂದರೆ ಚಿತ್ರಾನ್ನ ತಿಂತಾರೆ, ಇಲ್ಲಾಂದರೆ ಚಪಾತಿ ತಿಂತಾರೆ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ಪಲ್ಯ ಮಾತ್ರ. ನಮ್ಮಮ್ಮ ಎಷ್ಟೊಂದು ಕೆಲಸ ಮಾಡ್ತಾರೆ ಅಲ್ಲ, ನಂಗೆ ಇವತ್ತೇ ಗೊತ್ತಾಗ್ತಾ ಇರೋದು, ನಾನೇ ವಾಯ್ಸ್ ಓವರ್ ಕೊಡ್ತಾ ಇರೋದಕ್ಕೆ. ಈಗ ತಲೆ ಬಚ್ತಾ ಇದ್ದಾರೆ ನಮ್ಮಮ್ಮ. ನಮ್ಮ ಡ್ಯಾಡಿ ಬಂದರು. ಅಲ್ಲಿ ಏನೇನೋ ಮಾತಾಡ್ತಿದ್ದಾರೆ, ಏನು ಅಂತ ನನಗೂ ಗೊತ್ತಿಲ್ಲ. ನಮ್ಮಮ್ಮಂಗಿಂತ ನಮ್ಮಪ್ಪ ಉದ್ದವ್ರೆ, ಸ್ವಲ್ಪ ನಮ್ಮಮ್ಮ ನನಗಿಂತ ಉದ್ದವ್ರೆ. ಏನೋ ಅಂದರು ನಮ್ಮಪ್ಪ, ಗೊತ್ತಿಲ್ಲ ನನಗೆ. ಚಿತ್ರಾನ್ನ ಮಾಡಿದ್ದಾರೆ, ಚಿತ್ರಾನ್ನ ತಿನ್ನೋಣ ಬನ್ನಿ ಅಂತ ಹೇಳ್ಬಿಟ್ಟು ಹೋದರು. ನೋಡಿ ಪಾಪ ಲಂಚ್ ಬ್ಯಾಗ್ನು ಎಲ್ಲದನ್ನು ನಮ್ಮಮ್ಮನೇ ಎತ್ತಿ ಕೊಡ್ತಾರೆ. ಈಗೇನೋ ಮರೆತು ಬಂದಿದ್ದೀನಿ ಅನ್ಸುತ್ತೆ. ಇಲ್ಲ ಇಲ್ಲ, ಈಗ ಸ್ಕೂಲಿಗೆ ಹೊರಡೋ ಸಮಯ ಫ್ರೆಂಡ್ಸ್. ನಮ್ಮ ಡ್ಯಾಡಿ ಬಿಟ್ಟು ಬರೋಕ್ಕೆ ಬೇಡ ಅಂತಾರೋ ಇಲ್ಲ, ಕರ್ಕೊಂಡು ಹೋದರು ನಮ್ಮನ್ನು. ಈಗ ನಮ್ಮಮ್ಮ ಕಸ ಗುಡಿಸ್ತಾ ಇದ್ದಾರೆ. ನಾವೆಲ್ಲ ಸ್ಕೂಲಿಗೆ ಹೋದ್ಮೇಲೆ ನಮಗೇನು ಅನ್ಸುತ್ತಂದರೆ ನಮ್ಮಮ್ಮ ಏನೂ ಕೆಲಸನೇ ಮಾಡಿರಲ್ಲ ಅಂತ ಅನಿಸುತ್ತೆ ಫ್ರೆಂಡ್ಸ್. ಅದಕ್ಕೆ ನಮಗೆ ಯಾವ್ದಾದ್ರು ಒಂದು ಕೆಲಸ ಹೇಳಿದ ತಕ್ಷಣ ಬೇಜಾರಾಗ್ಬಿಡುತ್ತೆ, ಕೋಪ ಬಂದುಬಿಡುತ್ತೆ. ನನಗೆ ಇವತ್ತು ಗೊತ್ತಾಗ್ತಾಯಿದೆ ಎಷ್ಟು ಕೆಲಸ ಮಾಡ್ತಾರೆ ನಮ್ಮಮ್ಮ ಅಂತ. ನೋಡಿ ಈಗ ಬಟ್ಟೆ ಒಣಗೋಕೆ ಹೋಗ್ತಾ ಇದ್ದಾರೆ ಪಾಪ. ತಿಂಡಿನೂ ಮಾಡಿಲ್ಲ ಅವರಿನ್ನ, ಆದರೂ ಎಲ್ಲ ಕೆಲಸ ಮಾಡಿ ತಿಂಡಿ ಮಾಡೋಕ್ಕೆ ಹೋಗ್ತಾರೆ.
ನಿಮ್ಮ ಮನೇಲೂ ಹಿಂಗೆ ನಿಮ್ಮ ಅಮ್ಮ ಎಲ್ಲ ಕಷ್ಟಪಡ್ತಾರೆ ಫ್ರೆಂಡ್ಸ್, ಅರ್ಥ ಮಾಡ್ಕೊಳ್ಳಿ. ನನಗೆ ಇವತ್ತಿಂದ ಗೊತ್ತಾಗ್ತಿದೆ, ಅದಕ್ಕೆ ನಾನು ನಮ್ಮಂಗೆ ನೋಯಿಸ್ಬಾರ್ದು, ಬೇಜಾರು ಮಾಡಿಸ್ಬಾರ್ದು ಅಂತ ಆಮೇಲೆ ನಾನೇ ಎಲ್ಲ ಕೆಲಸ ಮಾಡ್ತೀನಿ ಆದಷ್ಟು. ಅದು ನನಗೆ ಒಂದು ಡ್ರೆಸ್ ಹೊಲಿಬೇಕು ಅಂತ ನಾನು ನಮ್ಮ ಅಜ್ಜಿ ಹತ್ರ ಇಸ್ಕೊಂಡಿದ್ದೆ ಸ್ಯಾರಿ. ಅದು ಬಣ್ಣ ಗಿಣ್ಣ ಹೋಗುತ್ತಾ ಅಂತ ಅಂದ್ಬಿಟ್ಟು ನೋಡೋಕ್ಕೆ ತೊಳೆಯೋಕೆ ಹಾಕಿದ್ರು. ಏನೂ ಹೋಗಿಲ್ಲ ಬಣ್ಣ ಅಂದ್ಬಿಟ್ಟು ಈಗ ಒಣಾಕ್ತಾಯಿದ್ದಾರೆ. ನಾವು ಬಟ್ಟೆಗಳನ್ನ ಹೊರಗಡೆ ಒಣಹಾಕಲ್ಲ ಫ್ರೆಂಡ್ಸ್, ಯಾಕಂದರೆ ಅಷ್ಟೊಂದು ಜಾಗ ಇಲ್ಲ, ಮುಂದೆಗಡೆ ಇದೆ, ಆದರೆ ಕಾರೆಲ್ಲ ನಿಲ್ಲಿಸ್ತೀವಿ ಅಂತ ಅಂದ್ಬಿಟ್ಟು ಒಳಗಡೆನೇ ದಾರ ಕಟ್ಕೊಂಡು ಒಣಹಾಕ್ತೀವಿ.
ಶೂಟ್ ಮಾಡಿದ್ದಾರೆ, ಒಂದೇ ಒಂದು ಇನ್ಫಾರ್ಮೇಶನ್ ಕೊಡಬೇಕಿತ್ತು. 24/24 ಕರೆಸ್ಕೊಂಡು ಶೂಟ್ ಮಾಡ್ದಲೆ ಬೇರೆ ಮಗು ಶೂಟ್ ಮಾಡ್ತಿದ್ದಾರೆ ಅಂದರೆ ಎಷ್ಟು ಅವಮಾನ
ಬಟ್ಟೆ ಒಣಹಾಕಿ ಆದಮೇಲೆ ಈಗ ತಿಂಡಿ ತಿಂತಾಯಿದ್ದಾರೆ. ಟೈಮ್ ಎಷ್ಟಂತ ಗೊತ್ತಿಲ್ಲ, ಬಟ್ ಆದರೆ ಎಷ್ಟು ಲೇಟಾಗಿ ತಿಂತಾಯಿದ್ದಾರೆ. ನಾವು ಹೋಗಿ ಎಷ್ಟು ಹೊತ್ತಾಗಿರ್ಬೋದು ಫ್ರೆಂಡ್ಸ್. ಕಸ ಗುಡಿಸಿ ಬಟ್ಟೆ ಒಣಹಾಕೋದು ಅಂದರೆ ಸುಮ್ಮನೆ ಅಲ್ಲ. ಅಷ್ಟೋ ತನಕ ತಿಂಡಿನೇ ತಿಂದಿಲ್ಲ ನಮ್ಮಮ್ಮ. ಈಗ ಬಟ್ಟೆ ಮಡಿಸ್ತಾ ಇದ್ದಾರೆ. ಅಷ್ಟೆಲ್ಲ ಮಾಡಿನೂ ಮತ್ತೆ ಬಟ್ಟೆ ಮಡಿಸೋ ಕೆಲಸನ ಮಾಡ್ತಾಯಿದ್ದಾರೆ. ನಿಜ ಬೇಜಾರಾಗ್ತಾಯಿದೆ ನನಗೆ. ಅದಕ್ಕೆ ಅನಿಸುತ್ತೆ ತಾಯಿನ ಮೊದಲನೇ ದೇವರು ಅನ್ನೋದು. ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ದರೆ, ನಾನು ಫಸ್ಟ್ ಟೈಮ್ ವಾಯ್ಸ್ ಓವರ್ ಕೊಟ್ಟಿರೋದು, ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ ಫ್ರೆಂಡ್ಸ್.